ಸತತ ಐದು ಸೋಲುಗಳಿಂದ ಕಂಗೆಟ್ಟಿದ್ದ ಚೆನ್ನೈ ಸೂಪರ್ ಕಿಂಗ್ಸ್ ಕೊನೆಗೂ ಜಯದ ಹಳಿಗೆ ಮರಳಿದೆ. ಲಕ್ನೋ ಸೂಪರ್ ಜೈಂಟ್ಸ್ ನೀಡಿದ್ದ ನೂರ ಅರವತ್ತೇಳು ರನ್ಗಳ ಗುರಿಯನ್ನ ಸಿಎಸ್ಕೆ ಐದು ವಿಕೆಟ್ಗಳಿಂದ ಗೆದ್ದು ಬೀಗಿದೆ. ಈ ಪಂದ್ಯವನ್ನ ಗೆದ್ದು ಅಂಕಪಟ್ಟಿಯಲ್ಲಿ ಅಗ್ರಸ್ಥಾನಕ್ಕೆ ಬಡ್ತಿ ಪಡೆಯೋ ಕನಸು ಕಾಣ್ತಾ ಇದ್ದ ಎಲ್ಎಸ್ಜಿಯ ಆಸೆ ನೀರು ಪಾಲಾಯಿತು. ಸಿಎಸ್ಕೆ ಹದಿನೆಂಟನೇ ಆವೃತ್ತಿಯ ಐಪಿಎಲ್ನಲ್ಲಿ ಎರಡನೇ ಗೆಲುವನ್ನ ಕಂಡಿದೆ. ಫಸ್ಟ್ ಬ್ಯಾಟ್ ಮಾಡಿದ ಎಲ್ಎಸ್ಜಿ ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ಗೆ ನೂರ ಅರವತ್ತಾರು ರನ್ ಗಳಿಸಿತು. ಇದಕ್ಕೆ ಉತ್ತರವಾಗಿ ಬ್ಯಾಟ್ ಮಾಡಿದ ಸಿಎಸ್ಕೆ ಇನ್ನು ಮೂರು ಎಸೆತ ಬಾಕಿ ಇರೋ ಹಾಗೇನೆ ಐದು ವಿಕೆಟ್ ಕಳೆದುಕೊಂಡು ಜಯ ಗಳಿಸಿತು. ನಲವತ್ಮೂರನೇ ವಯಸ್ಸಿನಲ್ಲಿ ಧೋನಿ ತಮ್ಮ ಹಳೆ ಖದರ್ನಲ್ಲಿ ಬ್ಯಾಟಿಂಗ್ ಮಾಡಿ ಅಜೇಯ ಇಪ್ಪತ್ತಾರು ರನ್ ಗಳಿಸಿದ್ರೆ ಶಿವಂ ದುಬೆ ನಲವತ್ಮೂರು ರನ್ ಗಳಿಸಿದ್ರು. ಚೆನ್ನೈ ವಿರುದ್ಧದ ಪಂದ್ಯದಲ್ಲಿ ಎಲ್ಎಸ್ಜಿ ಸೋಲು ಕಂಡ್ರೂ ಕೂಡ ಅಂಕಪಟ್ಟಿಯಲ್ಲಿ ನಾಲ್ಕನೇ ಸ್ಥಾನದಲ್ಲೇ ಇದೆ. ನೂರ ಅರವತ್ತೇಳು ರನ್ಗಳ ಗುರಿಯನ್ನ ಬೆನ್ನಟ್ಟಿದ ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ಆರಂಭ ಭರ್ಜರಿಯಾಗಿತ್ತು. ಆರ್ ಅಶ್ವಿನ್ ಬದಲಿಗೆ ಸ್ಥಾನ ಪಡೆದ ಶೇಖ್ ರಶೀದ್ ಹಾಗೂ Rachin Ravindra ಒಳ್ಳೆ ಜೊತೆಯಾಟ ಕೊಟ್ರು. ಈ ಜೋಡಿ ನಾಲ್ಕು ಪಾಯಿಂಟ್ ಐದು ಓವರ್ಗಳಲ್ಲೇ ಐವತ್ತೆರಡು ರನ್ ಗಳಿಸಿದ್ರು. ಶೇಖ್ ರಶೀದ್ ಆರು ಉತ್ತಮ ಬೌಂಡರಿಗಳ ನೆರವಿನಿಂದ ಇಪ್ಪತ್ತೇಳು ರನ್ ಗಳಿಸಿ ಔಟ್ ಆಗ್ಬಿಟ್ರು. ಇನ್ನು ಮೂವತ್ತೇಳು ರನ್ ಗಳಿಸಿ ಆಡ್ತಾ ಇದ್ದ Rachin Ravindra ಅವರು ಮಾರ್ಕ್ರಮ್ ಅವರ ಬೌಲಿಂಗ್ನಲ್ಲಿ ಔಟ್ ಆದ್ರು. ರಾಹುಲ್ ತ್ರಿಪಾಠಿ ಒಂಬತ್ತು ರನ್ ಗಳಿಸಿದ್ರು, ಜಡೇಜಾ ಏಳು ರನ್ ಗಳಿಸಿದ್ರು. ಇವರಿಬ್ರು ರವಿ ಬಿಷ್ಣೋಯ್ ತೋಡಿದ ಖೆಡ್ಡಾಗೆ ಬಿದ್ರು. ಇನ್ನು ಮಧ್ಯಮ ಕ್ರಮಾಂಕದಲ್ಲಿ ಬಂದ Vijay Shankar ಕೂಡ ನಿರಾಸೆ ಮೂಡಿಸಿದ್ರು. ನೂರ ಹನ್ನೊಂದು ರನ್ಗಳಿಗೆ ಐದು ವಿಕೆಟ್ ಕಳೆದುಕೊಂಡು ಸಂಕಷ್ಟದಲ್ಲಿದ್ದಾಗ ಧೋನಿ ಬ್ಯಾಟಿಂಗ್ ಮಾಡೋದಕ್ಕೆ ಬಂದ್ರು. ಮಧ್ಯಮ ಕ್ರಮಾಂಕದ ಶಿವಂ ದುಬೆ ಅವರ ಜೊತೆ ಸೇರ್ಕೊಂಡ ಧೋನಿ ಇಪ್ಪತ್ತೆಂಟು ಎಸೆತಗಳಲ್ಲೇ ಐವತ್ತೇಳು ರನ್ಗಳನ್ನು ಸೇರಿಸಿ ತಂಡಕ್ಕೆ ಆಧಾರವಾಗೋ ಹಾಗೆ ಮಾಡಿದ್ರು. ಹನ್ನೊಂದು ಎಸೆತಗಳಲ್ಲಿ ಧೋನಿ ನಾಲ್ಕು ಬೌಂಡ್ರಿ ಒಂದು ಸಿಕ್ಸರ್ನಿಂದ ಇಪ್ಪತ್ತಾರು ರನ್ ಗಳಿಸಿದ್ರು. ಇವರ ಸಂಘಟಿತ ಆಟಕ್ಕೆ ಮ್ಯಾನ್ ಆಫ್ the match ಕೂಡ ಸಿಕ್ತು. ಎರಡ್ ಸಾವಿರದ ನೂರ ಎಪ್ಪತ್ತೈದು ದಿನಗಳ ನಂತರ Dhoni man of the match ಪಡೆದುಕೊಂಡಿದ್ದಾರೆ. ಟಾಸ್ ಸೋತ್ರು ಕೂಡ ಬ್ಯಾಟಿಂಗ್ ಮಾಡಿದ ಲಕ್ನೋ ಸೂಪರ್ ಜೈಂಟ್ಸ್ ತಂಡದ ಆರಂಭ ಚೆನ್ನಾಗಿರ್ಲಿಲ್ಲ. ಮಾರ್ಕ್ರಮ್ ಆರು ಹಾಗೆ ಆರೆಂಜ್ ಕ್ಯಾಪ್ ಹೊಂದಿರೋ ನಿಕೋಲಸ್ ಪೂರನ್ ಎಂಟು ರನ್ ಗಳಿಸಿದ್ರು. ದೊಡ್ಡ ಇನ್ನಿಂಗ್ಸ್ ಆಡ್ಲಿಲ್ಲ. ಇಪ್ಪತ್ಮೂರು ರನ್ ಗಳಿಸಿ ಸಂಕಷ್ಟದಲ್ಲಿದ್ದ ತಂಡಕ್ಕೆ ನಾಯಕ Rishab Pant ಹಾಗೆ ಮಿಚೆಲ್ ಮಾರ್ಷ್ ಜೋಡಿ ಆಧಾರವಾದ್ರು. ಅರ್ಧಶತಕದ ಜೊತೆಯಾಟ ಕೂಡ ಆಡಿದ್ರು. ಮಿಚೆಲ್ ಮಾರ್ಷ್ ಮೂವತ್ತು ರನ್ ಗಳಿಸಿದ್ರೆ ಆಯುಷ್ ಬದೋನಿ ಹನ್ನೊಂದು ಎಸೆತಗಳಲ್ಲಿ ಎರಡು ಸಿಕ್ಸರ್ನಿಂದ ಇಪ್ಪತ್ತು ರನ್ ಗಳಿಸಿ ಔಟ್ ಆದ್ರು. ಇನ್ನು ಐದನೇ ವಿಕೆಟ್ಗೆ Rishab Pant ಹಾಗೆ ಅಬ್ದುಲ್ ಸಮದ್ ತಂಡಕ್ಕೆ ಒಳ್ಳೆ ಆಟ ಕೊಟ್ರು. ಅರ್ಧಶತಕದ ಜೊತೆ ಆಟವನ್ನ ಆಡಿದ್ರು. ಅಬ್ದುಲ್ ಸಮದ್ ಇಪ್ಪತ್ತು ರನ್ ಗಳಿಸಿದ್ರು, ರನ್ಔಟ್ ಆದ್ರು. ಇನ್ನು Rishab Pant ನಾಲ್ಕು ಬೌಂಡ್ರಿ ನಾಲ್ಕು ಸಿಕ್ಸರ್ನಿಂದ ಅರವತ್ಮೂರು ರನ್ ಗಳಿಸಿ ಮತೀಶ್ ಪತಿರಾಣ ಎಸೆತದಲ್ಲಿ ಔಟ್ ಆದ್ರು. ಒಟ್ನಲ್ಲಿ ಕಳೆದ ಮ್ಯಾಚ್ಗಳಲ್ಲಿ ಪಂತ್ ಅಷ್ಟೊಂದು ಚೆನ್ನಾಗಿ ಆಡಿರ್ಲಿಲ್ಲ. ಈ ಮ್ಯಾಚ್ನಲ್ಲಿ ಚೆನ್ನಾಗಿ ಆಡಿದ್ರು, ಆದರೆ ಇವರ ಆಟ ವ್ಯರ್ಥವಾಯಿತು.